ನಮಸ್ತೆ ಬಲಿಷ್ಠ ಭೂಮಿ ಭಾರತದ ಜೀವನ್ ವಾಸ್ತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಹೌಸ್ ಆಸ್ ಪರ್ ವಾಸ್ತು, ವಾಸ್ತುವಿನ ಪ್ರಕಾರ ಮನೆ ಹೇಗಿದ್ರೆ ಚೆನ್ನ ಅನ್ನೋದ್ರ ಬಗ್ಗೆ ಮಾತಾಡ್ತಾ ಬರ್ತಾ ಇದ್ದೀನಿ. ಈಗಾಗಲೇ ನಾರ್ತ್ ವೆಸ್ಟ್ ವಾಯುವ್ಯದ ಬಗ್ಗೆ ಹೇಳ್ತಾ ಬಂದೆ. ಹೋದ ವಾರದಲ್ಲಿ ಏನೇನಿದ್ರೆ ಚೆನ್ನಾಗಿರುತ್ತೆ ಅಂತಲೂ ಹೇಳಿದೆ. ಈ ವಾರದಲ್ಲಿ ಏನೇನಿದ್ರೆ ಸರಿ ಹೋಗಲ್ಲ ಅಂತ ಅನ್ನೋದ್ರ ಬಗ್ಗೆನೂ ಹೇಳ್ತಾ ಹೋಗ್ತೀನಿ. ಈ ಭಾಗದಲ್ಲಿ ವಿಶೇಷವಾಗಿ ಟಾಯ್ಲೆಟ್ ಇದ್ರೆ ಸರಿ ಹೋಗಲ್ಲ. ಯಾಕೆ ಅಂತಂದರೆ ಇದು toilet is a negative factor. Okay, ಈ ಟಾಯ್ಲೆಟ್ ಏನಾದ್ರು ಈ ಭಾಗದಲ್ಲಿ ಇತ್ತು ಅಂತಂದರೆ ಏನಾಗುತ್ತಾರೆ, ಮನೆಯಲ್ಲಿ ಸಾಧಾರಣವಾಗಿ ನಿಮಗೆ ಮನೆಯವರಿಂದ ಮತ್ತು ಕೆಲಸಗಾರರಿಂದ ಮತ್ತು ಹೊರಗಡೆ ಮಾಡುವಂಥ ನೀವು ಯಾವುದೇ ವೃತ್ತಿ ಆಗಿರ್ಬೋದು, ಪ್ರವೃತ್ತಿ ಆಗಿರ್ಬೋದು, ಏನೇ ಆಗಿರ್ಬೋದು, ಅಲ್ಲಿ ನಿಮಗೆ ಸಹಾಯ ಸಹಕಾರಗಳು ಸಿಗುವಂತಹ ಅವಕಾಶಗಳು ತುಂಬ ಕಡಿಮೆ ಆಗ್ಬಿಡುತ್ತೆ. ಹಾಗಾಗಿ ಏನು ಹೇಳ್ತೇನೆ ಅಂದರೆ, ಈ ಭಾಗದಲ್ಲಿ ಟಾಯ್ಲೆಟ್ ಇಲ್ದಂಗೆ ನೋಡ್ಕೊಳ್ಳೋಂಥದ್ದು ಒಳ್ಳೆಯದು. ಸಪೋಸ್ ಟಾಯ್ಲೆಟ್ ಇದ್ದು ಬಿಡ್ತು, ಏನು ಮಾಡಬೇಕು? ನನ್ನ ಹಳೆಯ ಎಪಿಸೋಡ್ಗಳನ್ನು ನೋಡ್ತಾ ಹೋಯ್ತು ಅಂದರೆ, ವಾಯುವ್ಯ ಭಾಗದಲ್ಲಿ ಟಾಯ್ಲೆಟ್ ಇತ್ತು ಅಂತಂದರೆ ಅದನ್ನು ಯಾವ ರೀತಿಯಲ್ಲಿ ನೀವು ಸರಿಪಡಿಸ್ಕೋಬಹುದು, ಯಾವುದೇ ರೀತಿಯಲ್ಲಿ ಒಡೆದಾಕದೆ, ಕಿತ್ತಾಕದೆ, ಬಡದಾಕದೆ, ಡೆಮಾಲಿಷ್ ಮಾಡ್ದಂಗೆ ಸಿಂಪಲ್ಲಾಗಿ ಯಾವ ರೀತಿ ಅದನ್ನು ಸರಿ ಮಾಡ್ಕೋಬಹುದು ಅಂತ ಅನ್ನೋದನ್ನು ಈಗಾಗಲೇ ತಿಳಿಸಿದ್ದೀನಿ. ಎರಡನೇದು ಯುಟಿಲಿಟಿ. ಓಕೆ, ಒಳ್ಳೇದಲ್ಲ, ಆದರೆ ಯುಟಿಲಿಟಿ ಇದೆ ಅಂತಂದರೆ ನೀಟಾಗಿ ನೋಡ್ಕೊಳ್ಳಿ ಅಂತಂತ ಹೇಳ್ತೇನೆ. ಹಾಗೆ ಮೂರನೇದು, ಈ ಭಾಗದಲ್ಲಿ ಮತ್ತೊಂದು ಅಂತಂದಾಗ ಈ ಸ್ಟೋರ್ ರೂಮ್ ಅಂತ ಕೆಲವರು ಮಾಡ್ಕೊಂಡ್ಬಿಡ್ತಾರೆ ಅದನ್ನು. ಆದರೆ ಈ ಭಾಗದಲ್ಲಿರುವಂಥ ಸ್ಟೋರ್ ರೂಮಲ್ಲಿ ಏನು ಮಾಡಬೇಕು ಅಂತಂದರೆ, ವಾರಕ್ಕೋ ಅಥವಾ 15 ದಿನಕ್ಕೋ ಬಳಸ್ಕೊಂಡು ಅದನ್ನು ಖಾಲಿ ಆಗೋ ರೀತಿ ಇರಬೇಕು. ಪರ್ಮನೆಂಟಾಗಿ ನೀವು ಅಲ್ಲಿ ಸ್ಟೋರ್ ರೂಮ್ ಮಾಡಿಬಿಟ್ರೆ, ಈಗ ಬೇಡದಿರುವಂಥದ್ದು ಜಂಕ್ಸ್ಗಳು ಅದು ಇದು ಕಿತ್ತೋಗಿರೋದು, ಕೆಲವರೆಲ್ಲ ಏನು ಮಾಡ್ತಾರೆ, ಅದೇ ಬರೋ ವರ್ಷಕ್ಕೆ ನೋಡ್ಕೊಳ್ಳೋಣ, ಆಚೆ ವರ್ಷಕ್ಕೆ ನೋಡ್ಕೊಳ್ಳೋಣ ಅಂತಂದ್ಬಿಟ್ಟು ಏನು ಮಾಡ್ತಾರೆ, ಎಷ್ಟೋ ವಸ್ತುಗಳನ್ನು ತಗೊಂಡೋಗಿ ಈ ವಾಯುಮೂಲೆಯಲ್ಲಿ ಹಾಕ್ಬಿಡ್ತಾರೆ. ವಾಯುಮೂಲೆಯಲ್ಲಿ ಹಾಕಿದ್ದಾಗ ಈ ಕಬ್ಬಣದ ಐಟಮ್ಗಳೆಲ್ಲ ಹಾಕ್ತು ಅಂದರೆ ತುಕ್ಕಿಡಿಯೋಕೆ ಶುರು ಆಗುತ್ತೆ. ಹಾಗೆ ಮರದ ಐಟಮ್ ಎಲ್ಲ ತೊಗೊಂಡೋಗೋಯ್ತು ಅಂತಾರೆ ಅದು ಕೊಳೆಯೋಕೆ ಶುರು ಆಗುತ್ತೆ. ಆ ಕೊಳತಂತಹ ತುಕ್ಕಿಡಿದಂತಹ ಜಾಗದಿಂದ ನಿಮಗೆ ಬರುವಂಥ ಎನರ್ಜಿ ಹೆಂಗಿರುತ್ತೆ, ಕೊಳತದ್ದು ತುಕ್ಕಿಡಿದಿರುವಂಥ ಎನರ್ಜಿನೇ ಬರುತ್ತೆ. ಕೊಳತಿದ್ದು ತುಕ್ಕಿಡಿದಿರುವಂಥ ಎನರ್ಜಿನೇ ನನಗೆ ಬಂತು ಅಂತಂತಂದರೆ ನನ್ನ ಜೀವನದಲ್ಲೂ ಕೂಡ ಬೇರೆಯವ್ರ ಸಹಕಾರ ಸಹಾಯ ಕೂಡ ಕೊಳತಿದ್ದು ತುಕ್ಕಿಡಿದದ್ದೇ ಆಗುತ್ತೆ. ಕೊಳತಿದ್ದು ತುಕ್ಕಿಡಿದಿರೋದಂಥದ್ದು ಏನಾರು ಮೈಗೆ ಏನಾರು ಸೋಕ್ತು ಅಂತಂದರೆ ಮೈಗೆ ಸೋಕಿದ್ರೇ ಸರಿ ಹೋಗಲ್ಲ, ಇನ್ನು ಜೀವನಕ್ಕೆ ಸೋಕಿದ್ರೆ ಇನ್ನು ಹೆಂಗೆ ಆಗ್ಬೋದು ಯೋಚನೆ ಮಾಡಿ. ಸೊ ಹಾಗಾಗಿ ಈ ಭಾಗದಲ್ಲಿ ಏನಾದ್ರು ಚೆನ್ನಾಗಿರೋಂಥದ್ದು ಬೇಕಾದ್ರೆ ಸ್ಟೋರ್ ಮಾಡ್ಕೊಳ್ಳಿ. ಆದರೆ ಕಿತ್ತೋಗಿರೋದು ಬರೋ ವರ್ಷಕ್ಕೆ ಆಗುತ್ತೆ, ಆಚೆ ವರ್ಷಕ್ಕಾಗುತ್ತೆ, ಯಾವೆಲ್ಲ ಒಂದ್ಸಲ ಯೂಸ್ ಆಗುತ್ತೆ ಅಂತ ಅನ್ನೋದನ್ನೆಲ್ಲ ತಗೊಂಡೋಗಿ ಯಾವುದೇ ಕಾರಣಕ್ಕೂ ಈ ಭಾಗದಲ್ಲಿ ಸ್ಟೋರ್ ಅಂತ ಮಾಡಿ ಇಡಬೇಡಿ. ಈ ಭಾಗವನ್ನು ಎಷ್ಟು ನೀಟಾಗಿ ನೋಡ್ಕೊಳ್ತಾ ಹೋಗ್ತೀರೋ ಅಷ್ಟು ನಿಮಗೆ ಸಹಾಯ ಸಹಕಾರ ಮನೆಯಿಂದಲೂ ಸಿಗುತ್ತೆ, ಸಮಾಜದಿಂದಲೂ ಸಿಗುತ್ತೆ. ಓಕೆ, ಇದು ಆಸ್ ಪರ್ ವಾಸ್ತು ಪ್ರಕಾರ ಈ ಭಾಗದಲ್ಲಿ ಹೆಂಗಿಟ್ಕೋಬೇಕು ಈ ಜಾಗನ ಅಂತ ಹೇಳ್ತಾ ಇದ್ದೀನಿ. ಏನಿದ್ರೆ ಸರಿಯಲ್ಲ ಅಂತ ತಿಳಿಸಿದ್ದೀನಿ, ಏನಿದ್ರೆ ಸರಿ ಅನ್ನೋದನ್ನ ಹಿಂದಿನ ಎಪಿಸೋಡ್ಗಳಲ್ಲಿ ತಿಳಿಸಿದ್ದೀನಿ.
ಪ್ರಶ್ನೆಗಳು ಅಂತ ಬಂದಾಗ ಒಬ್ರು ಪ್ರಶ್ನೆ ಕೇಳ್ತಾ ಇದ್ದಾರೆ, ಏನಂತಾರೆ, ಉತ್ತರ ಈಶಾನ್ಯದಲ್ಲಿ ಪಾಪ ಎಲ್ಲ ತುಂಬ ಚೆನ್ನಾಗಿ ನಂಗೆ ಖುಷಿ ಆಗುತ್ತೆ. ಈಗ ಉತ್ತರ ಈಶಾನ್ಯ, ಮುಂಚೆ ಎಲ್ಲ ಈಶಾನ್ಯ ಅಂತ ಹೇಳ್ಬಿಡೋರು. ಉತ್ತರ ಈಶಾನ್ಯದಲ್ಲಿ ಮೆಟ್ಲಿದೆ, ಅದರಿಂದ ಏನಾದ್ರು ತೊಂದರೆ ಆಗುತ್ತಾ ಅಂತಂತಂದ್ರೆ ಖಂಡಿತವಾಗ್ಲೂ ತೊಂದರೆ ಆಗೋದಿಲ್ಲ. ಬಟ್ ನೀವು ಕ್ಲಾಕ್ ವೈಸ ಆ್ಯಂಟಿ ಕ್ಲಾಕ್ ವೈಸ ಹೇಳಿಲ್ಲ. ಓಕೆ, ಸಾಧಾರಣವಾಗಿ ಇಲ್ಲೇನಾದ್ರು ತೊಂದರೆ ಬರುತ್ತೆ ಅಂತಂದ್ರೆ ನಿಮ್ಮ ಮನೇಲಿ ಎಲ್ಲರಿಗೂ ಅನಾರೋಗ್ಯ ಕಾಡ್ತಾ ಇದೆ ಅಂತ ಅನ್ನೋದಾದರೆ ಆವಾಗ ಏನಾಗುತ್ತೆ, ಈ ಭಾಗದಲ್ಲಿರುವಂತಹ ಉತ್ತರ ಈಶಾನ್ಯದಲ್ಲಿರುವಂತಹ ಮೆಟ್ಟಲಿನ ಕ್ಲಾಕ್ ವೈಸ ಆ್ಯಂಟಿ ಕ್ಲಾಕ್ ವೈಸ್ ಅನ್ನೋದನ್ನು ತಿಳ್ಕೊಬೇಕು. ಅದು ತಿಳ್ಕೊಂಡು ನೀವು ತಿಳಿಸಿದ್ರೆ ನಾನು ಆ ಭಾಗದಲ್ಲಿ ಯಾವ ರೀತಿ ಪರಿಹಾರ ಮಾಡ್ಕೋಬೋದು ಅಂತ ಹೇಳ್ತಾನೆ. ಆ ಥರ ತೊಂದರೆ ಇತ್ತು ಅಂತಂದ್ರೆ ಏನು ತೊಂದರೆ ಇಲ್ಲ ಅಂತ ಹೇಳಿದ್ರೆ ಎಲ್ಲರೂ ಫಸ್ಟ್ ಕ್ಲಾಸ್ ಆಗಿದ್ದೀವಿ, ಹೇಲ್ ಆ್ಯಂಡ್ ಹೆಲ್ತಿ ಆಗಿದ್ದೀವಿ, ಸೂಪರ್ ಆಗಿದ್ದೀವಿ, ಮನೇಲಿರೋ ಎಲ್ಲರೂ ಕೂಡ ಫಿಟ್ ಆ್ಯಂಡ್ ಫೈನ್ ಆಗಿದ್ದೀವಿ ಅಂತಂದರೆ ತಲೆನೇ ಕೆಡಿಸ್ಕೋಬೇಡಿ. ಎರಡನೇದು ಅವರು ಕೇಳ್ತಾ ಇರೋದೇನಂತಾರೆ, ಆ ಭಾಗದಲ್ಲಿ ಈಶಾನ್ಯ ಕಟ್ಟಾಗಿದೆ, ಏನು ಮಾಡ್ಬೋದು ಅಂತ. ಈಶಾನ್ಯ ಕಟ್ಟಾಗಿದ್ರೆ ಅದಕ್ಕೆ ಎನರ್ಜೈಸ್ ಮಾಡ್ಕೋಬೋದು. ಓಕೆ, ಈಗ ನನ್ನ ಬಾಡಿಲಿ ಡೆಫಿಷಿಯನ್ಸಿ ಆಗಿದೆ, ಯಾವುದೋ ಒಂದು ವಿಟಮಿನ್ನೋ ಪ್ರೋಟೀನೋ ಮಿನರಲ್ಲು ಕಡಿಮೆ ಆಗಿದೆ ಅಂದರೆ ಏನು ಮಾಡ್ತಾರೆ, ಅದಕ್ಕೆ ತಕ್ಕನಂಗೆ ವಿಟಮಿನ್ ಪ್ರೋಟೀನು ಮಿನರಲ್ಸನ್ನು ಜಾಸ್ತಿ ನಾನು ಆಹಾರದಲ್ಲಿ ಸೇರಿಸ್ಕೊಳ್ತಾ ಹೋಗ್ತಾರೆ, ಬ್ಯಾಲೆನ್ಸ್ ಆಗುತ್ತೆ. ಸೊ ಈ ರೀತಿ ಬ್ಯಾಲೆನ್ಸ್ ಮಾಡೋಕ್ಕೆ ಇರುವಂಥ ಮತ್ತೊಂದು ಟೆಕ್ನಿಕ್ ಏನು ಅಂತನ್ನೋದಾದ್ರೆ, ನೀವು ಈಶಾನ್ಯ ಭಾಗದಲ್ಲಿ ಒಂದು ಮಿರರನ್ನು ಇಡಬಹುದು. ಓಕೆ, ಮಿರರನ್ನು ಎಲ್ ಶೇಪಲ್ಲಿ ಇಡ್ಬೋದು. ಈ ಥರ ಮಿರರನ್ನು ನಾರ್ತ್ಗೆ ಮತ್ತು ಈಸ್ಟ್ಗೆ ಎರಡಕ್ಕೂ ಸೇರಿ ಈ ಥರ ಒಂದು ಮಿರರು 1/2, 1 ಅಡಿ ಎತ್ತರ 2 ಅಡಿ 2 ಉದ್ದ ಇಟ್ಟು ಆ ಕಾರ್ನರಲ್ಲಿ ಏನಾದ್ರು ಇಟ್ಟು ಅಂತಂದರೆ ಈ ಭಾಗದಲ್ಲಿ ಏನಾಗುತ್ತೆ, ನಿಮಗೆ ಜಲತತ್ವ ಜಾಸ್ತಿ ಆಗುತ್ತೆ, ಅಲ್ಲಿ ಬರ್ತಾರಂಥ ಎನರ್ಜಿ ಬ್ಯಾಲೆನ್ಸ್ ಆಗ್ತಾ ಹೋಗುತ್ತೆ. ಇದು ಇದಕ್ಕೆ ಕೊಡುವಂಥ ಒಂದು ಪರಿಹಾರ. ಓಕೆ, ಎರಡನೇ ಪ್ರಶ್ನೆ ಏನು ಅಂತಂತಂದ್ರೆ, ಒಬ್ಬರು ಉತ್ತರ ಭಾಗದ ಬಾಗಿಲಿದೆ, ಆ ಬಾಗಿಲು ಇರುವಂಥ ಮನೆಗೆ ಯಾವ ಬಣ್ಣದ ಫ್ಲೋರಿಂಗ್ ಇದ್ರೆ ಚೆನ್ನಾಗಿರುತ್ತೆ ಅಂತ ಕೇಳ್ತಾ ಇದ್ದಾರೆ. ನಾನು ಹೇಳ್ತಾ ಇದ್ದೇನೆಲ್ಲ, ಸಾಧಾರಣವಾಗಿ ಅಂತಾರೆ ಇವಾಗಂತೂ ತರಾವರಿ ಕಲರ್ಗಳು ಬರ್ತಾ ಇರ್ತದೆ. ಆದರೆ ಮನೆ ಬ್ರೈಟ್ ಆಗಿರಬೇಕು, ಚೆನ್ನಾಗಿರ್ಬೇಕು, ವಿಶಾಲವಾಗಿ ಕಾಣಿಸ್ಬೇಕು ಅಂತಾರೆ ಲೈಟ್ ಕಲರ್ ಆಲ್ವೇಸ್ ಬೆಟರ್ ಅಂತಂದ ಹೇಳ್ತೀವಿ. ಲೈಟ್ ಕಲರ್ ಅಂತಂದಾಗ ತಿಳಿಯಾದಂಥ ಬಣ್ಣ, ತಿಳಿಯಾದಂಥ ಬಣ್ಣ ಯಾವುದು ಅಂತಂದರೆ white, cream colour, half white, beige, ಈ ಥರದ್ದು ಯಾವುದನ್ನಾದರೂ ನೀವು ಬಳಸ್ಕೊಂಡ್ರೆ ತುಂಬಾ ಒಳ್ಳೆಯದು. ಓಕೆ, ಈ ಥರದ್ದು ಬಳಸ್ಕೊಳ್ಳಿ, ಏನಾಗುತ್ತೆ, ಮನೇನು ಬ್ರೈಟ್ ಆಗಿರುತ್ತೆ. ಓಕೆ, ಅದನ್ನು ಬಳಸ್ಕೊಳ್ಳಿ. ಮತ್ತು ಇವ್ರ ಪ್ರಶ್ನೆ ಏನು ಅಂತಂತಂದರೆ, ಅಕ್ವೇರಿಯಂ ಎಲ್ಲಿ ಇಟ್ಕೋಬೋದು ಅಂತ ಕೇಳ್ತಾ ಇದ್ದಾರೆ. ಅಕ್ವೇರಿಯಂ ಅಂತಂದಾಗ ಪೂರ್ವ ಆಗ್ನೇಯ ಭಾಗದಲ್ಲಿ ಅಕ್ವೇರಿಯಂ ಇಟ್ಕೊಳ್ಳುವಂಥದ್ದು ಒಳ್ಳೆಯದು. ಯಾಕಂದರೆ ವಾಸ್ತು ಒಂಥರ ಹೇಳುತ್ತೆ, ಫೆಂಗ್ಶು ಒಂಥರ ಹೇಳುತ್ತೆ. ಓಕೆ, ಹಾಗಾಗಿ ನಾನು ಎರಡನ್ನೂ ಅಧ್ಯಯನ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ಕೆಲವೊಂದು ಕಡೆಗೆ ಏನಾಗುತ್ತೆ, ಮನೆಯ ಯಾವ ಭಾಗದಲ್ಲಿ ಅಕ್ವೇರಿಯಂ ಇಟ್ಟಿರ್ತಾರೋ ಅದಕ್ಕೆ ತಕ್ಕನಂಗೆ ಅವ್ರಿಗೆ ಅಭಿವೃದ್ಧಿನೇ ಆಗ್ತಾ ಇರುತ್ತೆ. ಕೆಲವೊಂದು ಕಡೆಗೆ ಇವ್ರಿಗೆ ಅಲ್ಲೇನಾದರೂ ಏನಾದ್ರು ಆ್ಯಂಟಿ ಎಲಿಮೆಂಟ್ ಏನಾದ್ರು ಇಟ್ಟು ಬಿಟ್ಟಾಗ ಏನಾಗುತ್ತೆ ಅಂತಂದರೆ ತೊಂದರೆಗಳು ಆಗುವಂಥ ಚಾನ್ಸಸ್ಗಳಿರುತ್ತೆ. ಸಾಧಾರಣವಾಗಿ ವಾಸ್ತು ಪ್ರಕಾರ ಅಂತ ಬಂದಾಗ ಏನಾಗುತ್ತೆ ಅಂದರೆ, ಒಂದು ಪೂರ್ವ ಆಗ್ನೇಯ ಭಾಗದಲ್ಲಿ, ಈಸ್ಟ್ ಆಫ್ ಸೌತ್ ಈಸ್ಟ್ ಈ ಭಾಗದಲ್ಲಿ ಅಕ್ವೇರಿಯಮನ್ನು ಇಡುವಂಥದ್ದು ಒಳ್ಳೆಯದು. ಯಾಕೆಂದರೆ ಅಲ್ಲಿ ಚರ್ನಿಂಗ್ ಝೋನ್ ಅಂತ ಕರೀತಾ ಇರ್ತೀವಿ. ಚರ್ನಿಂಗ್ ಅಂತಂದರೆ ಚಲನೆ ಸಿಕ್ಕಾಪಟ್ಟೆ ಆಗ್ತಾ ಇರುತ್ತೆ. ಸೊ ಫಿಶ್ ಸುಮ್ಮನೆ ಇರಲ್ವಲ್ಲ, ಸುತ್ತಾನೇ ಇರುತ್ತೆ, ಬಡ್ತಾನೆ ಇರುತ್ತೆ, ಮೇಲೆ ಕೆಳಗೆ ಮೇಲೆ ಕೆಳಗೆ ಸುತ್ತಾ ಇರುತ್ತೆ, ಇದೆಲ್ಲ ಮಾಡ್ತಾ ಇರುತ್ತೆ. ಸೊ ಇದಕ್ಕೆ ಬೆಟರ್ ಪ್ಲೇಸ್ ಅಂತಂತಾನೆ ಆ ಚರ್ನಿಂಗ್ ಆಗುವಂಥ ಆ ಝೋನಲ್ಲಿ ಈಸ್ಟ್ ಆಫ್ ಸೌತ್ ಈಸ್ಟಲ್ಲಿ ಅಕ್ವೇರಿಯಮನ್ನು ಇಡುವಂಥದ್ದು ಒಳ್ಳೆಯದು. ಇದನ್ನು ಮಾಡ್ಕೊಳ್ಳಿ. ಓಕೆ, ಭಗವಂತ ಎಲ್ರಿಗೂ ಕೂಡ ಆಯುಷ್ಯ, ಆರೋಗ್ಯ, ಉಲ್ಲಾಸ, ಉತ್ಸಾಹವನ್ನು ಯಥೇಚ್ಛವಾಗಿ ಕೊಡಲಿ ಅಂತ ಕೇಳ್ಕೊಳ್ತಾ ನಮಸ್ತೆ, ಜೈ ಹಿಂದ್.